ನೋಡ್ರಿ, 150ಕ್ಕಿಂತ ಅತಿ ಹೆಚ್ಚು ಕುರಿಗಳವ ಮತ್ತು ಉಣ್ಣಿ ಕುರಿ ಅವ. ಈ ಎಲ್ಲಕ್ಕಿಂತ ಇಲ್ಲಿ ಮೈಸ್ತಾರೆ ಇವರು. ಟೋಟಲ್ ಎಷ್ಟು ಅಪ್ಪಿ ಕುರಿ? ನಿನ್ನ ಹೆಸರೇನಪ್ಪಿ?
ಶರಣಪ್ಪ ರೀ.
ಹಾಂ, ಇದೇ ಕುರಿನೇ ಕಾಯ್ತೇನು?
ಹಾಂ, ಕುರಿನ.
ಟೋಟಲ್ ಇನ್ನು 150 ಕುರಿ ಅವ.
ಹಾಂ ರೀ.
ಹಾಂ, ಸಾಲಿ ಎಲ್ಲಿ ತನಕ ಕಲ್ತಿ?
ಸಾಲಿ ಆರನೇ ತನ ಬಿಟ್ಟೀನಿ ರೀ.
ಆರನೇ ತನಕ ಬಿಟ್ಟಿದೇನ?
ಹಾಂ.
ಈ ಕಡೆ ಬಾ, ನಿಮ್ಮ ಕುರಿ ಕಡೆ. ಆರನೇದಿಂದ ಇದೇ ಕಾಯ್ಕೋತ ಹೊಂಟಿದೆ.
ಹಾಂ.
ಆರನೇ ಸಾಲಿ ಬಿಟ್ಟು.
ಹಾಂ.
ಹ್ಞೂ ಹ್ಞೂ
ಕುರಿ ಒಂದು 150 ಆತಾವ್ರಿ.
ಟೋಟಲ್ 150 ಅನ್ರಿ?
ಹಾಂ.
ಹ್ಞೂ, ಡೈಲಿ ಹೊರಗೆ ಹೊರ್ಕೊಂಡ್ ಏನೋ ಇಲ್ಲ ಮನೆಗೆ ಮನೆ ಕಡತೀರಿ ಇವಾಗ?
ಇಲ್ರಿ, ದಿನ ಹೊರಗೆ ಇರ್ತಾವ.
ದಿನ ಹೊರಗೆ. ಹ್ಞೂ.
ಈಗ 6ಕ್ಕೆ ಒಳಗೆ ಹೋಗತ್ತಾವ್ರಿ, 8 9ಕ್ಕೆ ಹೊರಗೆ ಬರ್ತಾವೆ.
8 9 ಹೊರ ಬರ್ತಾನು. ಹ್ಞೂ, ಒಬ್ಬರೇ ಎಷ್ಟು ಮಂದಿ? ಇಬ್ಬರು ಬರ್ತಾರೇನು ಕಾಯ್ಲಕ್ಕ?
ಹಾಂ, ಇಬ್ರು ಬರ್ತಾವೆ.
ಹಾಂ, ಟೋಟಲ್ ಇವು ಒಂದೇ ಬೇರೆ ಬೇರೆ ಉಣ್ಣಿಗುರಿ ಅವ ಇವು?
ಉಣ್ಣಿ ಗುರಿನ ಅವ್ರಿ, ಅವು ಆಡ್ನ ಅವ್ರಿ.
ಉಣ್ಣಿಗುರಿ ಆಡ್ ಎರಡು ಅವನು?
ಆಡ್ ಒಂದು 20 ಆತಾವ್ರಿ, ಒಂದು 150 ಆತಾವ್ರಿ.
ಹಾಂ, ಇದರಿಂದ ಲಾಭ ಏನಪ್ಪಿ ನಿಮ್ಗೆ?
ಏನ್ರಿ?
ಇದರಿಂದ ಲಾಭ ಏನು?
ಲಾಭ ಏನ್ರಿ, ಇವು ಇದು ಈತವಲ್ರಿ, ಅವು ಟಗರ್ ಮರಿಗಳು ಮೇಯ್ಸಿಗೇಸಿ ಮಾರ್ತೀವ್ರಿ. ಕಾಳು ಪೀಳು ತಡಿ ಮೆಟ್ಟಿಗೇಸಿ ಮಾರ್ತೀವ್ರಿ.
ಹಾಂ, ಮತ್ತ?
ಅವು 9 10 10,000 ತನಕ ಹೋಗ್ತಾವ್ರಿ ಮರಿಗಳು.
ಒಂದೊಂದು ಮರಿಗಳು ಅವ ಹೆಣ್ಣು ಮರಿ ಮತ್ತು ಗಂಡು ಮರಿ. ಗಂಡು ಮರಿ ಏನು ಮಾಡ್ತೀರಿ?
ಗಂಡು ಮರಿನ ಮಾರ್ತೀವ್ರಿ, ಹೆಣ್ಣು ಮರಿ ಕುರಿ ಕೂಡ ಬರ್ತಾವ.
ಹಾಂ, ಕುರಿ ಹೆಂಗ ಒಂದೊಂದು ಹೆಂಗೆ ಹೋತಾವ ಇವು?
ಕುರಿ ಹೆಂಗೋ 20,000 ಹಂಗೆ ಹೋತಾವ ನೋಡ್ರಿ.
ಒಂದೊಂದು?
ಹಾಂ ರೀ.
ಹ್ಞೂ, ಬೇರೆ ಯಾರು ಯಾರು ಕೇಳಿದ್ರೆ ಕೊಟ್ಬಿಡ್ತೀರಿ?
ಹಾಂ ರೀ.
ಹಾಂ, ಇದ್ರ ಹಾಲ?
ಹಾಲು ಮಾರಲ್ರಿ.
ಹಾಲು ಮಾರಲ್ಲನ?
ಹಾಲು ಮಾರಲ್, ಮರಿ ಕುಡಿಸ್ತೀವ್ರಿ.
ಹಾಂ, ಇದು ಗೊಬ್ಬರ ಏನು ಮಾಡ್ತೀರಿ ಗೊಬ್ಬರ?
ಹಾಂ, ಗೊಬ್ಬರ ಮಾರ್ತೀವಿ.
ಗೊಬ್ಬರ ಮಾರ್ತೀರೇನು?
ಲಾರಿ ಗಂಟ್ಲೆ ಮಾರ್ತೀವಿ.
ಹೆಂಗ್ ಲಾರಿ ಹೋತದಪ್ಪ ಇದು ಗೊಬ್ಬರ? ಬಾಯ್ತ.
ಲಾರಿ ಹೋಗ್ತಾನ್ರಿ, ದೊಡ್ಡರಿಗೆ ಗೊತ್ತ ಅಷ್ಟು ನಮ್ಗೆ ಗೊತ್ತಿಲ್ಲ.
ಹಾಂ, ನಿಮ್ ಇದು ಶೆಡ್ ಎಲ್ಲಿದಪ್ಪ ಇದ್ರ?
ವೈಷ್ಣವ ಗುಡಿ ಬಲ್ಲಿ ಇರ್ತೇವ್ರಿ.
ಎಲ್ಲಿ?
ವೈಷ್ಣವ ಗುಡಿ.
ವೈಷ್ಣವಿ ಗುಡಿ ಬಲ್ಲಿ, ಇಲ್ಲಿ ಗುಲ್ಬರ್ಗ ಡಿಸ್ಟ್ರಿಕ್, ಇಲ್ಲಿ ಆಳಂದ್ ಚಪಾಸ್ ಬಲ್ಲಿ.
ಹಾಂ ರೀ, ಅಲ್ಲೇ ಆಳಂತ ಕೊಡ್ತೀವಿ.
ಹಾಂ, ಒಟ್ಟು ಇದ್ರಾಗ ಇದರಿಂದ ಲಾಭ ಅದ ನಿಮ್ಗೆ. ನೀವು ಸಾಲಿಗೆ ಓದ್ತೀವಿ ಹೋಗಲ್ಲ?
ಸಾಲಿ ಹೋಗಲ್ರಿ, ಕುರಿನ ಕಾಯ್ತೀನಿ.
ಸಾಲಿಗೆ ಹೋಗೋದು ಎದಕ್ ಬೇಕು ಬಿಡು ಹುಲಿ. ನಾವು ಇದೇ ಒಂದು 10-12 ಲಕ್ಷ ರೂಪಾಯಿ ಅವ. 10-12 ಲಕ್ಷ ರೂಪಾಯಿ ಕುರಿ ಅವ. ಏನಂತಿ? ಅಷ್ಟು ನಿಮಗೇನು?
ಹಾಂ ರೀ.
ಹ್ಞೂ, ಟೋಟಲ್ ಎಷ್ಟು? 150 ಆದಂದಿಲ್ಲ?
ಹಾಂ.
ಹ್ಞೂ, ಇದಕ್ಕೇನು ಬರೇ ಹೊರಗಡೆನೆ ಮೈಸ್ತೀರಿ ಏನ್ರ ತಂದು ಹಾಕ್ತೀರಿ ಹೊರಗಿಂದ ಏನಾದ್ರು?
ಏನು ಹೊರಗಿಂದ ಹೊರಗೆ ಮೇಸ್ತೀವ್ರಿ.
ಆಯ್ತು, ಹೊರಗಡೆ ಮೈಸೋದು, ಒಮ್ಮೆ ನೀವು ಹೋಗಿ ಕಟ್ಟಿಬಿಡೋದು.
ಹಾಂ.
ಹಾಂ, ಇದರಿಂದ ಬೇರೆ ಬೇರೆದವರು ಬೇರೆ ಡಿಸ್ಟಿಕ್ಕಿಂದ ಬಂದು ಬೇರೆ ಬೇರೆ ಒಂದು ರಾಜ್ಯ ಇದರಿಂದ ಜಿಲ್ಲೆಯಿಂದ ಬಂದು ಗೊಬ್ಬರ ಒಯ್ತಿರ್ಬೇಕಲ್ಲ?
ಹಾಂ ರೀ, ಹೋಯ್ತಾರೆ.
ಗೊಬ್ಬರ ಒಯ್ತಾರೆ ಇದ್ರದ್ದು. ಹಾಂ, ಇದರಿಂದ ಜಾಸ್ತಿ ಲಾಭ, ಒಟ್ಟು ಏನು ವೇಸ್ಟ್ ಇಲ್ಲಾರ್ದಂಗೆ ಆಯ್ತದ.
ಹಾಂ ರೀ.
ಹ್ಞೂ.